Taste Daily. Taste the Daily.
ಮಹಿಳಾ ವಿಶ್ವಕಪ್ ಫೈನಲ್ ಪಂದ್ಯಕ್ಕೆ ಕೌಂಟ್ ಡೌನ್. ಇವತ್ತು ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಫೈನಲ್ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಮಹಿಳಾ ತಂಡ ಮುಖಾಮುಖಿ ಆಗ್ತಾ ಇದೆ. ಮಧ್ಯಾಹ್ನ ಮೂರು ಗಂಟೆಗೆ ಎರಡೂ ತಂಡಗಳ ಮಧ್ಯ ಪಂದ್ಯ ಪ್ರಾರಂಭ ಆಗತ್ತೆ. ಮುಂಬೈನ ಡಿ ವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ಮ್ಯಾಚ್ ನಡೆಯುತ್ತೆ. ವಿಶ್ವಕಪ್ ಗೆಲ್ಲುವಂತ ವಿಶ್ವಾಸದಲ್ಲಿ ಉಭಯ ತಂಡಗಳು ಕೂಡ ಇರುವಂತದ್ದು. ಸೊ ಎರಡೂ ತಂಡದವರು ಕೂಡ ಓವರ್ ಕಾನ್ಫಿಡೆಂಟ್ ನಲ್ಲಿ ಇದ್ದಾರೆ, ಗೆಲ್ತೀವಿ ಗೆಲ್ಬೇಕು ಅಂತ. ಸೊ ಹಾಗಾಗಿ ಉಭಯ ತಂಡಗಳು ಈ ಟೂರ್ನಿಯಲ್ಲಿ ಕಠಿಣ ಸವಾಲುಗಳನ್ನ ಗೆದ್ದು ಫೈನಲ್ ಅನ್ನ ತಲುಪಿರೋದು. ಈಗ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಭಾರತ ಮಹಿಳಾ ತಂಡವು ಎರಡ್ ಸಾವಿರದ ಐದರ ಫೈನಲ್ ನಲ್ಲಿ ಆಸ್ಟ್ರೇಲಿಯಾ ಎದುರು ಸೋತಿತ್ತು. ಎರಡ್ ಸಾವಿರದ ಹದಿನೇಳರ ಫೈನಲ್ ನಲ್ಲಿ ಇಂಗ್ಲೆಂಡ್ ಎದುರು ಸೋತಾಗ ತಂಡದಲ್ಲಿ ಹರ್ಮನ್ ಪ್ರೀತ್ ಕೂಡ ಇದ್ರು. ಆಸ್ಟ್ರೇಲಿಯಾ ಎದುರಿನ ಸೆಮಿಫೈನಲ್ ನಲ್ಲಿ ಆರಂಭಿಕ ಆಟಗಾರ್ತಿ smriti mandhana ಮತ್ತು ಶಫಾಲಿ ವರ್ಮಾ ಅವರು ವೈಫಲ್ಯವನ್ನು ಅನುಭವಿಸಿದ್ರು. ಈ ಟೂರ್ನಿಯಲ್ಲಿ ಸ್ಮೃತಿ ಮುನ್ನೂರ ಎಂಬತ್ತೈದು ರನ್ ಅನ್ನ ಗಳಿಸಿದ್ದಾರೆ. ಸೆಮಿಫೈನಲ್ ಅಲ್ಲಿಯೂ ಕೂಡ ಅವರಿಂದ ದೊಡ್ಡ ಇನ್ನಿಂಗ್ಸ್ ನಿರೀಕ್ಷಿತವಾಗಿದೆ. ಫೈನಲ್ ಅಲ್ಲಿಯೂ ಅವರ ಮೇಲೆ ಹೆಚ್ಚು ಹೊಣೆ ಇದೆ. ಯಾಕಂದ್ರೆ ಗಾಯಗೊಂಡಿರುವಂತಹ ಪ್ರತೀಕಾ ರಾವಲ್ ಬದಲಿಗೆ ಸ್ಥಾನವನ್ನ ಪಡೆದಿರುವುದು ಶಫಾಲಿ ವರ್ಮಾ. ಸೊ ಇವರು ಲಯದಲ್ಲಿ ಇಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಇದೆ. ಕೌರ್, ರಿಚಾ ಘೋಷ್, ಆಲ್ರೌಂಡರ್ ದೀಪ್ತಿ, ಸ್ನೇಹ ರಾಣಾ ಹಾಗೂ ಅಮ್ಜೋತ್ ಕೌರ್ ಅವರು ಮಧ್ಯ ಕ್ರಮಾಂಕದ ಶಕ್ತಿ ಆಗಿದ್ದಾರೆ. ಇವ್ರ ಮೇಲೆ ನಿರೀಕ್ಷೆನ ಹೆಚ್ಚಿನದಾಗಿ ಇಟ್ಕೊಳ್ಳಲಾಗಿದೆ. ಹಾಗಾಗಿ ಏನಾಗುತ್ತೆ ಅನ್ನೋದೊಂದು ಕುತೂಹಲ ಅಂತೂ ಸಹಜವಾಗಿ ಇದೆ. ಇನ್ನು ಪಿಚ್ಚು ಬ್ಯಾಟಿಂಗ್ ಸ್ನೇಹಿಯಾಗಿದ್ದು ರನ್ಗಳ ಹೊಳೆ ಹರಿಯುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮಬಲಶಾಲಿಗಳ ನಡುವಣ ಈ ಹಣಾಹಣಿಯಲ್ಲಿ ಒತ್ತಡವನ್ನ ಸಮರ್ಥವಾಗಿ ನಿಭಾಯಿಸಬಲ್ಲ ತಂಡವು ಮೊದಲ ಕಿರೀಟವನ್ನ ಧರಿಸೋದಂತೂ ಖಚಿತ. ಎರಡು ಒಂದೇ ತರದ ಸ್ಟ್ರೆಂತ್ ಅನ್ನ ಹೊಂದಿರೋದ್ರಿಂದ ಎರಡೂ ಕಡೆಯವ್ರಿಗೂ ಒಂದೇ ಹುಮ್ಮಸ್ಸು, ನಾವು ಗೆಲ್ಲೇಬೇಕು, ಕಿರೀಟವನ್ನ ನಮ್ಮದಾಗಿಸ್ಕೊಳ್ಬೇಕು ಅಂತ. ಹಾಗಾಗಿ ಈ ಒತ್ತಡ ಇದೆಯಲ್ಲ, ನಾವು ಗೆಲ್ಬೇಕು ಗೆಲ್ತೀವಿ ಅಂತ, ಅದನ್ನ ಯಾರು ಬ್ಯಾಲೆನ್ಸ್ ಮಾಡ್ತಾರೋ ಅವ್ರು ಗೆಲ್ಲೋದಂತೂ ಫಿಕ್ಸು.